ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಸಾಕಷ್ಟು ಜನಗಳು ಕೇಳ್ತಾ ಇರ್ತಾರೆ. ಹೆಣ್ಣುಗಳು ಬರ್ತಾರೆ, ಗಂಡಿಗೆ ಬರುತ್ತೆ, ಹೆಣ್ಣಿಗೆ ಒಪ್ಪಿಗೆ ಆಗಲ್ವ ಅಥವಾ ಗಂಡಿಗೆ ಒಪ್ಪಿಗೆ ಆಗಲ್ಲ, ಬರ್ತಾರೆ ನೋಡ್ಕೊಂಡು ಹೋಗಿ ನೆಕ್ಸ್ಟ್ ಸರಿ ಹೇಳ್ತೀವಿ ಅಂತಾರೆ. ಆದರೆ ಅವ್ರು ಯಾವುದೇ ರೀತಿ ನಮಗೆ ಹೇಳಲ್ಲ, ಅಥವಾ ನಮ್ಗೆ ಇಷ್ಟ ಆಗಿರುತ್ತೆ, ಅವ್ರಿಗೆ ಅದು ಏನಾಗಿರುತ್ತೋ ಗೊತ್ತಿಲ್ಲ, ವಾಪಸ್ ಹೋಗ್ತಾರೆ. ಇದೇ ರೀತಿ ಸಾಕಷ್ಟು ನಮಗೆ ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳದ್ದಾಗ್ಬೋದು ಕೇಳ್ತಾ ಇರ್ತಾರೆ. ಅಂಥವ್ರದೆಲ್ಲ ಪರಿಹಾರಕ್ಕೆ ನೀವಿಷ್ಟ ನನಗೆ ಕೊನೆಯಲ್ಲಿ ಈಗ ಸ್ವಲ್ಪ ದಿವಸ ಸುಮಾರು ಜನ ನನಗೆ ಫೋನ್ ಮಾಡಿದರು, ಹುಡುಗ ನಮಗಿಷ್ಟ ಆಗಿದ್ದಾನೆ, ಹುಡುಗಿನೂ ಇಷ್ಟಪಟ್ಟಿದ್ದಾಳೆ, ಅದು ಯಾಕೋ ಗೊತ್ತಿಲ್ಲ, ಅವರು ಬಂದು ಹೋಗ್ತೀವಿ ನಮಗಿಷ್ಟ ಆಗಿದೆ ಅಂದವರು ಮತ್ತು ಬರಲೇ ಇಲ್ಲ, ಅವ್ರು ಏನಾದ್ರು ಸ್ವಲ್ಪ ಬರೋ ಥರ ಏನಾದ್ರು ವ್ಯವಸ್ಥೆ ಮಾಡೋಕ್ಕಾಗುತ್ತಾ ಅಂತ ಅನ್ನೋ ಥರ ಕೇಳಿದರು. ಇನ್ನೂ ಸಾಕಷ್ಟು ಜನ ಇದೇ ರೀತಿ ಹುಡುಗಿ ಇಷ್ಟಪಟ್ಟಿದ್ದೀವಿ, ಯಾಕೋ ಹುಡುಗಿ ಹಿಂದು ಮುಂದೆ ಅವರು ಮನೆಯವ್ರು ನೋಡ್ತಾ ಇದ್ದಾರೆ, ಯಾರೇನು ಹೇಳಿದಾರೋ ಗೊತ್ತಿಲ್ಲ, ನಮ್ಗೆ ಹುಡುಗಿ ಇಷ್ಟ ಆಗಿಬಿಟ್ಟಿದೆ, ಅವ್ರು ಯಾಕೋ ಮನಸ್ಸು ಮಾಡ್ತಾಯಿಲ್ಲ ಅಂತ ಅದು ಕೂಡ ಹೇಳ್ತಾರೆ. ಇಂಥದಕ್ಕೆಲ್ಲ ಹಾಗೆ ಮತ್ತು ಈ ಗಂಡ ಹೆಂಡತಿ ವಿಷಯಕ್ಕೆ ಅದು ಕೂಡ ನೀವು ಕೂಡ ಮಾಡ್ಕೋಬೋದು. ಆ ರೀತಿ ಮಾಡ್ಕೊಳ್ಳಿ. ಈಗ ನಾನು ಯಾವ ರೀತಿ ಹೇಳ್ತೀನಿ ನೋಡ್ಕೊಳ್ಳಿ, ಅದನ್ನು ಸರಿಯಾದ ಮನಸ್ಸಲ್ಲಿ ಇಟ್ಕೊಳ್ಳಿ. ಇದು ಒಂದು ಮಂತ್ರ ನಿಮಗೆ ನಾನು ತೋರಿಸ್ತಿರೋದು. ಈ ಮಂತ್ರನ ಹೇಳ್ಕೋಬೇಕಾಗತ್ತೆ. ಈ ಮಂತ್ರ ನೀವು 1,00,000 ಬಾರಿ ಜಪ ಮಾಡಬೇಕು. ಒಂದು ದಿನಕ್ಕೆ 1,000 ಸಲ ಮಂತ್ರಿಸ್ಬೇಕು ಇದನ್ನು. ಈ ಮಂತ್ರನ ನೀವು ಮಂತ್ರ ಸಿದ್ಧಿ ಮಾಡ್ಕೊಂಡು ಆದಮೇಲೆ ಒಂದು ಭೋಜಪತ್ರ ಅಂತ ಬರುತ್ತೆ, ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿರ್ತೀರ ಭೋಜಪತ್ರಗಳನ್ನ. ಅದ್ರ ಮೇಲೆ ಅಥವಾ ವರನ ಹೆಸರು ಅಥವಾ ವಧುವಿನ ಹೆಸರು, ಹೆಣ್ಣಿನ ಹೆಸರು ಅಥವಾ ಗಂಡನ ಹೆಸರು ಆ ಒಂದು ಇದ್ರ ಮೇಲೆ ಬರಿಬೇಕು. ಬರೆದು ಆದ್ರ ಮೇಲೆ ಅದರಲ್ಲಿ ಈ ಗೋರೋಜನ, ಕೇಸರಿ, ಈ ಪುನುಗು, ಗೋರೋಜನ, ಕೇಸರಿ, ಪುನುಗು ಇದನ್ನೆಲ್ಲ ಹಿಟ್ಟು ಅದ್ರ ಮೇಲೆ ಬರಿಬೇಕು. ಮತ್ತು ಅದು ಈ ಗೋರೋಜನ, ಕೇಸರಿ, ಪುನುಗು ಇವನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದಾದರೆ ಒಂದು ಪೇಸ್ಟ್ ಥರ ಬರುತ್ತೆ. ಆ ಪೇಸ್ಟಲ್ಲಿ ಥರ ಹಿಟ್ಟು ಬರೆದು ಅದ್ರ ಮೇಲೆ ಅದ್ರಲ್ಲಿ ಆ ಒಂದು ಥರ ಗಸಿ ಥರ ಮಾಡ್ಕೊಂಡು ಅದನ್ನು ಬರಿಬೇಕಾಗುತ್ತೆ. ಬರೆದು ಆದ ನಂತರ ಅದನ್ನು ಯಾವುದೇ ರೀತಿ ನೀವು ಫೋಲ್ಡ್ ಮಾಡೋದು, ರೋಲ್ ಮಾಡೋದು ಮಾಡಬಾರ್ದು. ಅದು ಹೇಗಿರುತ್ತೋ ಹಾಗೇ ಮಾಡಬೇಕು. ಅದಕ್ಕೆ ನೀವು ಆದಷ್ಟು ಒಂದು ಸ್ವಲ್ಪ ಚಿಕ್ಕದಾಗಿರೋದು ತೊಗೊಳ್ಳಿ. ತಗೊಂಡು ಇದಕ್ಕೆ ತುಪ್ಪ, ಜೇನುತುಪ್ಪ ಎರಡು ಮಿಕ್ಸ್ ಮಾಡ್ಕೋಬೇಕು. ನೀವು ಯಾವ ಬಟ್ಲಲ್ಲಿ ಇಕ್ತೀರೋ, ನೀವು ಬರೆದಂಥ ಆ ಒಂದು ಭೋಜಪತ್ರ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲ ಅದನ್ನು ನೋಡ್ಕೊಳ್ಳಿ. ಅದರಿಂದ ನಾನು ನಿಮಗೆ ಒಂದು ಚಿಕ್ಕದಾಗಿರೋದು ಚಿಕ್ಕದ್ರಲ್ಲಿ ಬರೀರಿ. ಅದು ಯಾವುದು ನಿಮ್ಮ ಗಂಡನ ಹೆಸ್ರು ಇರ್ಬೋದು ಅಥವಾ ಹೆಣ್ಣು ನೋಡೋಕೆ ಅವರು ಹೆಸ್ರಲ್ಲಿ ಇಬ್ಬರು ಯಾರು ನಿಮಗೆ ಬೇಕಾಗುತ್ತೋ ಅವರು. ಹೆಣ್ಣನ್ನು ನೋಡೋಕೆ ಬಂದಿದ್ದೀರಾ, ನಮಗೆ ಹೆಣ್ಣು ಬೇಕು, ಅವ್ರು ಕೊಡ್ತಾ ಇಲ್ಲ ಅಂದರೆ ಹೆಣ್ಣಿಂದು ಹೆಸರು ಬರೀರಿ. ಇಲ್ಲ ನಮ್ಗೆ ವರ ಇಷ್ಟ ಆಗಿದ್ದಾನೆ, ವರ ಅವ್ರ ಮನೆಯವರು ಒಪ್ಕೊಳ್ತಾ ಇಲ್ಲ, ಏನೂ ಹೇಳ್ತಿಲ್ಲ ಅಂದಾಗ ಅವರ ಹೆಸರು ಬರೀರಿ, ವರನ ಹೆಸರು ಬರೀರಿ. ಈ ರೀತಿ ಇದನ್ನು ಬರೆಯೋಕ್ಕೆ ನಿಮ್ಗೆ ಏನು ಬೇಕೋ, ಭೋಜಪತ್ರ ಬೇಕು. ಅದಕ್ಕೆ ಬರೆಯೋಂಥ ಒಂದು ಇದು ಏನಪ್ಪ ಅಂದ್ರಕ್ಕೆ ಅದಕ್ಕೆ ಬರೆಯುವಂಥ ಪೆನ್ನು ಅಥವಾ ಇಂಕು ಏನು ಇದೇ ಇಂಕು. ಇದಕ್ಕೆ ಗೋರೋಜನ ಕೇಸರಿ ಮತ್ತು ಈ ಒಂದು ಏನು ಹೇಳಿದ್ದೀನಿ ಅದು ಅಷ್ಟನ್ನು ಇಟ್ಕೊಳ್ಳಿ. ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡವು ಪುನುಗು, ಈ ಪುನುಗು ಮೂರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಅದನ್ನು ಚಿಕ್ಕದಾಗಿ ಸ್ವಲ್ಪ ಜಾಸ್ತಿ ವೇಸ್ಟ್ ಆಗುತ್ತೆ, ಒಂದು ಸ್ವಲ್ಪ ಹಾಕ್ಕೊಂಡು ಆ ಹೆಸ್ರು ಎಷ್ಟಿರುತ್ತೋ ಅಷ್ಟು ಮಾತ್ರ ಬರೆಯೋಕ್ಕೆ ಮಾಡ್ಕೊಳ್ಳಿ. ಬರೆದು ಆದ ನಂತರ ಇದನ್ನು ಇಡೋ ಅಂಥದ್ದು ಒಂದು ಬಟ್ಲು, ಅದಕ್ಕೆ ಹೇಳಿದ್ದು ಚಿಕ್ಕದು ಎಷ್ಟು ಅಷ್ಟು ಮಾಡ್ಕೊಳ್ಳಿ. ಅದಕ್ಕೆ ತುಪ್ಪ ಮತ್ತು ಜೇನುತುಪ್ಪ ಎರಡನ್ನೂ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಅದರೊಳಗಡೆ ಹಾಕಿ ಆ ಒಂದು ಆ ಡಬ್ಬಿಲಿ ಹಾಕಿಟ್ಬಿಡಿ. ಹಾಕಿಟ್ಬಿಟ್ಟು ಪ್ರತಿದಿನ 1000 ಬಾರಿ ಇದನ್ನೊಂದು 1000 ಬಾರಿ ಈ ಮಂತ್ರನ ಹೇಳ್ಕೊಳ್ತಾ ಇರಬೇಕು. ಇಟ್ಬಿಟ್ಟೆ ಮುಗೀತು ಅಂತ ಅನ್ನಬಾರ್ದು, ಇದನ್ನು 1000 ಬಾರಿ ಹೇಳ್ಕೊಳ್ತಾ ಇರಬೇಕು. ಇದನ್ನು ಹೇಳ್ತಾ ಇದ್ದರೆ ನಿಮಗೊಂದು 12ರಿಂದ 15 ದಿವಸದೊಳಗೆ ನಿಮಗೆ ಯಾವುದಾದ್ರೂ ಒಂದು ಅವ್ರ ಕಡೆಯಿಂದ ಸುದ್ದಿ ಬಂದು ವಿವಾಹಕ್ಕೆ ಒಂದು ದಾರಿ ಆಗುತ್ತೆ. ಮತ್ತು ಇದನ್ನು ಯಾರಾದರೂ ಈಗ ಹುಡುಗಿಗೆ ಇಷ್ಟ ಆಗಿಲ್ಲ, ಹುಡುಗನಿಗೆ ಇಷ್ಟ ಆಗಿಲ್ಲ, ಅವ್ರ ಅಪ್ಪ ಅಮ್ಮನಿಗೆ ಇಷ್ಟ ಆಗಿದೆ, ಬಲವಂತವಾಗಿ ಮಾಡೋಣ, ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ಈ ಥರ ಎಲ್ಲ ಮಾಡಿದ್ರೆ ತಪ್ಪಾಗುತ್ತೆ. ಅದು ಹುಡುಗಿ ಇಷ್ಟಪಟ್ಟಿರಬೇಕು, ಹುಡುಗ ಇಷ್ಟಪಟ್ಟಿರಬೇಕು, ಆ ರೀತಿ ಇದ್ದಾಗ ಮಾತ್ರ ಇದು ಕೆಲಸ ಆಗುತ್ತೆ. ಮತ್ತು ಇದು ಇನ್ನೊಂದು ಏನಪ್ಪ ಅಂತಂದರೆ, ಗಂಡ ಹೆಂಡತಿ ಅಥವಾ ಗಂಡ ಸ್ವಲ್ಪ ಏನಾದ್ರು ಹೇಳಿದ ಮಾತು ಕೇಳ್ತಿಲ್ಲ ಅಂದಾಗ ಕೂಡ ಅವರು ಕೂಡ ಇದನ್ನು ಮಾಡ್ಕೋಬೋದು. ಅಂದರೆ ಇಲ್ಲಿ ಆ ಗಂಡನ ಹೆಸರು ಬರ್ಕೋಬೇಕು. ಗಂಡನ ಏನು ಹೆಸರಿದೆಯೋ ಅದನ್ನು ಬರೆದು ಬಿಟ್ಟು ನೀವು ಆ ಒಂದು ಆ ತುಪ್ಪದ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿರ್ತೀರಲ್ಲ ಅದರಲ್ಲಿ ಇಟ್ಬಿಡ್ಬೇಕಾಗತ್ತೆ. ಇಟ್ಟಾಗ ನಿಮಗೂ ಕೂಡ ಆ ಪತಿಯ ಒಂದು ಆಕರ್ಷಣೆ ಆಗುತ್ತೆ. ಇದೊಂದು ಅದ್ಭುತವಾದಂಥ ಒಂದು ಆಗಿನ ಒಂದು ಕಾಲದ ಒಂದು ಎಲ್ಲ ಮಂತ್ರಗಳು ವೀಕ್ಷಕರೇ. ಇದು ನೋಡ್ಕೊಳ್ಳಿ ಯಾವ್ಯಾವ ಥರ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಂದರೆ ಮಾಡಬೇಕಾದ್ರೆ ಇವನ್ನೆಲ್ಲ ಭಾಳ ಒಂದು ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ಶ್ರದ್ಧಾಭಕ್ತಿಯಿಂದ ಮಾಡಿದಾಗಲೇ ಇವೆಲ್ಲ ಕೆಲಸ ಆಗುತ್ತೆ. ನೀವು ಸುಮ್ಮನೆ ಏನೋ ಬೇಕೋ ಬಿಟ್ಟಿಗೆ ಮಾಡಬೇಕು, ಯಾರು ಮಾಡ್ತಾರಪ್ಪ ಅಂದ್ಕೊಂಡ್ರೆ ಯಾವುದೇ ಕೆಲಸ ಆಗಲ್ಲ. ಅಲ್ಲಿ ನಿಮಗೆ ಒಂದು ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ನಮ್ಮ ಕೆಲಸ ಆಗಬೇಕು ಅನ್ನೋ ಮನಸ್ಥಿತಿ ಇರಬೇಕು. ಇವೆಲ್ಲ ಇದ್ದಾಗ ನೀವು ಅಂದುಕೊಂಡಂಥ ಕೆಲಸಗಳು ಖಂಡಿತ ಆಗುತ್ತೆ. ಇದು ಪತಿ ಆಕರ್ಷಣೆಗೂ ಬರುತ್ತೆ, ವಧು ವರ ಆಕರ್ಷಣೆಗೂ ಬರುತ್ತೆ. ಇದನ್ನು ಯಾವುದಾದ್ರು ನಿಮ್ಮ ಒಂದು ಕೆಲಸಕ್ಕೆ ನೀವು ಬಳಸ್ಕೋಬೋದು, ಒಳ್ಳೆ ಕೆಲಸಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ಬಾಂಧವರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.